ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to A P G vlogs. So ಇವತ್ತು ನಾವು ಅಸ್ಸಾಮಿಗೆ ಹೊಂಟಿದ್ವಿ. ಸೊ ನಮಗೆ ಟ್ರೈನ್ ಒಳಗೆ ಜರ್ನಿ ಒಳಗೆ ಟಿಫನ್ ತಿನ್ನಕಂತ ನಮ್ಮ ಅಂಟಿ ಚಪಾತಿ, ಬಟಾಟೆ ಪಲ್ಯ, ಆಮೇಲೆ ಏನದು ಚಿತ್ರಾನ್ನ ಮಾಡಿದಾರೆ. ಸೊ ಇವತ್ತು ಹೊಂಟಿವಿ ಜರ್ನಿ ಟ್ರೈನ್ ಒಳಗೆ. ನೋಡ್ರಿ, ಈಕಿ ಆಲ್ರೆಡಿ ಟೇಸ್ಟ್ ಮಾಡತ್ತಾಳ ಚಿತ್ರಾನ್ನನ. ಇವಾಗ ಟ್ರೈನಿಗೆ ಹೋಗ್ತೀವಿ. ಫುಲ್ ಜರ್ನಿ ವಿಡಿಯೋನ ತೋರಿಸ್ತೀನಿ ನಿಮಗೆ. ಬಾಯ್ ಅಜ್ಜಿ, ಬಾಯ್ ಮಾಡು, ಬಾಯ್ ಬಾಯ್ ಮಾಡು ಈಗ.
ಬಾಯ್ ಬಾಯ್.
ದಾದ ಮಾಡತಾನ ಸೌನ. ಏ ಪುತ್ತು, ಏ ಅಪ್ಪನ, ಏ ಅಪ್ಪ.
ಏ ದೊಡ್ಡವಾಗ
ಗಾಡಿ ಹೋಲ್ಲಕ್ಕೆ.
ದೊಡ್ಡವಾಗ ದೊಡ್ಡ
ಗಾಡಿ ಗಾಡಿ ಅಲ್ಲಿ ನೋಡಾತನ.
ಗಾಡಿ ಆಟೋದ್ ಲಕ್ಷ ಐತೆ ಅವಾಗ.
ಇಲ್ಲ, ಅಲ್ಲಿ ಒಂದ್ ಬೈಕ್ ಹೊಂಟೈತಿ, ಬೈಕ್ ಹೊಂಟೈತಿ, ಬೈಕ್ ನೋಡಾತನ.
ಚಾಲು ಮಾಡು.
ಬಾಯ್ ಮಾಡ್ತಿ.
ಸೌಂಡ್
ಈಗೇನು ಸ್ವಲ್ಪ ಅಳಕತ್ತಾಳ ನೋಡ್ರಿ, ಈಗ ಒಂದ್ ಸ್ವಲ್ಪ ಅಳಕತ್ತಾಳ, ನಮಗೇನು ಅಳು ಬರವಲ್ದು ಖರೆ.
ಆ ಚಡ್ಡಿ ಹೆಡಬೇಕಿ.
ಹಾ, ಬಾಯ್ ಮಾಡ್ಬಿಡ್ತು, ಬಾಯ್ ಮಾಡ.
ಬಾಯ್.
ಗಾಡಿ
ಬಾಯ್.
ಗಾಡಿ ಕೆಳಗ್ ಬಿಡು ಆರಾಮೆ ಗಾಡಿ.
ಈಗಿನೂ ಒಂದ್ ಸ್ವಲ್ಪ ಅಳಕತ್ತಾಳ ನೋಡ್ರಿ, ಹೊಸರು ಅಳಕತ್ತಾರ. ಸೊ ನಮ್ಮ ಪೃಥ್ವಿಯವ್ರ ದೊಡ್ಡಪ್ಪ ಕೆಲ್ಸಕ್ಕೆ ಹೋಗಿದ್ರಿಂದ ಅಲ್ಲೇ ದಾರ್ಯಾಗ ಭೇಟಾದ್ರು. ಸೊ ಅವರಿಗೂ ಬಾಯ್ ಮಾಡಿ ಆಲ್ಮಟ್ಟಿ ರೈಲ್ವೆ ಸ್ಟೇಷನ್ನ ತಲುಪಿದ್ವಿ. ಸೊ ಇದು ನೋಡ್ರಿ ಆಲ್ಮಟ್ಟಿ ರೈಲ್ವೆ ಸ್ಟೇಷನ್ ಫುಲ್ ಇವಾಗೆಲ್ಲ ಇಂಪ್ರೂವ್ ಆಗೈತಿ. ಸೊ ನಮ್ಮ ತಾತ, ನಮ್ಮ ತಂಗ್ಯಾರ, ನಮ್ಮ ಅಂಟಿಯರ ಎಲ್ಲರೂ ಬಿಡಾಕ ಬಂದಿದ್ರು ಸ್ಟೇಷನ್ ತನಕ, ರೈಲ್ವೆ ಸ್ಟೇಷನ್ ತನನು. ಸೊ ಅವರಿಗೆ ಅಲ್ಲಿ ತನಕ ಆದರೂ ಹೊತ್ಕೊಡ್ತೀವಿ ನಾವು ಅಂತಂದು ಅಲ್ಲಿ ಊರ್ಲಿಂತ್ರ ಬಂದಿದ್ರು. ಸೊ ಬಂದವರು ನಮ್ಮ ಜೊತೆ ಸೀದಾ ಬಂದ್ರು ನಮ್ಮ ತಂಗ್ಯಾರ. ಸೊ ಅಷ್ಟು ಕೂಡಿ ರೈಲ್ವೆ ಸ್ಟೇಷನ್ ಒಳಗೆ ಹೊಂಟಿದ್ವಿ. ನಮ್ಮ ತಾತ ಟಿಕೆಟ್ ಓಪನ್ ಐತೇನೋ ಅಂತಂದು ನೋಡಾತಿದ್ರು, ಯಾಕಂದ್ರೆ ಬಾಗಲಕೋಟೆ ತನಕ ಸ್ವಲ್ಪ ನಮ್ಮ ಜೊತೆ ಬರ್ತೀನಿ ಅಂತಂದು ಅನ್ಕೊಂಡಿದ್ರು. ಅಲ್ಲಿ ಬಂದ ನಮ್ಮ ಅಂಕಲ ಭೇಟಿ ಅಂದ್ರೆ ನಮ್ಮ ಜೊತೆ ಜಾಯ್ನ್ ಆಗ್ತಿದ್ರು. ಸೊ ಫುಲ್ ನಮ್ಮ ಆಂಟಿ ಪೃಥ್ವಿ ಜೊತೆ ಸೆಲ್ಫಿ ತೊಗೊಳತ್ತಿದ್ಲ, ನಮ್ಮ ಸಿಂಚು ಅವರೆಲ್ಲರೂ ಸೆಲ್ಫಿ ತೊಗೊಳತ್ತಿದ್ರು. ಫುಲ್ ಫೋಟೋ ಶೂಟ್ ಎಲ್ಲ ಮಾಡಿಸ್ಕೊಂಡು ಸೊ ಪ್ಲ್ಯಾಟ್ಫಾರ್ಮ್ ನಂಬರ್ ಆಚೆ ಕಡೆ ಐತ್ರಿ. ಸೊ ಫುಲ್ ಹತ್ತಾತಿದ್ವಿ.
ಸೊ ಆ್ಯಕ್ಚುಲಿ ಆರು ನಲ್ವತ್ತೈದಕ್ಕೆ ಟ್ರೈನ್ ಐತ್ರಿ ಇಲ್ಲಿತ್ರ. ಪ್ಲ್ಯಾಟ್ಫಾರ್ಮ್ ನಂಬರ್ ಎರಡು ಅಂದರು, ಅದಕ್ಕೆ ಆ ಕಡೆ ಹತ್ತಿ ಆ ಕಡೆ ಹೋಗಾಕತ್ತೀವಿ. ಲಗೇಜ್ ತೊಗೊಂಡು ಆಲ್ಮೋಸ್ಟ್ ನಮ್ಮ ಆಂಟಿಯವರು ಅಲ್ಲಿ ಹೋದರು, ನಾವೇ ಈ ಕಡೆ ಹತ್ತಿ ಬರತ್ತೇವೆ. ನಾನು, ನಮ್ಮ ತಂಗಿ, ನಮ್ಮ ಸಿಂಚು. ಹಾಂ, ಫುಲ್ ಸಂಜೆನಾಗ ಆಗೈತ್ರಿ ಇವಾಗ. ಇನ್ಮೇಲೆ ಆರು ನಲ್ವತ್ತೈದಕ್ಕೆ ಟ್ರೈನ್ ಬರ್ತೈತಿ ಬೆಂಗಳೂರಿಗೆ. ಇಲ್ಲಿಂತ್ರ ಆಲ್ಮಟ್ಟಿಲಿಂತ್ರ ಬೆಂಗಳೂರು ಹೊಂಟೀನಿ. ಫುಲ್ ಮೆಟ್ಲು ಹತ್ಕೊಂಬಂದು ದಮ್ ಹತ್ರಿ. ಹಾಯ್.
ಸೊ ಫುಲ್ ಸಂಜೆಗೆ ಜಿಟಿ ಜಿಟಿ ಮಳಿನೂ ಸ್ಟಾರ್ಟ್ ಆಗ್ಬಿಡ್ತ್ರಿ. ಟ್ರೈನ್ ಬಂತು ನೋಡ್ರಿ ಇವಾಗ.
ಬಾಯ್ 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 ಬಾಯ್. ಎಲ್ಲಾದ್ರು ಬಾಯ್.
ಸೊ ಎಲ್ಲರೂ ಟ್ರೈನ್ ಒಳಗೆ ಹತ್ತಿದ್ವಿ. ನಾನು, ನಮ್ಮ ತಾತ, ಪೃಥ್ವಿ ಮೂರು ಜನನು ಟ್ರೈನ್ ಒಳಗೆ ಕೂತು ಸೀಟೆಲ್ಲ ನೋಡಿಕೊಂಡು ಸೆಟಲ್ ಆದ್ವಿ. ಎಲ್ಲ ಲಗೇಜ್ ಎಲ್ಲ ಕರೆಕ್ಟಾಗಿ ಕೆಳಗೆಲ್ಲ ಸರಿಸಿ ಫುಲ್ ತ್ರೀ ಎ ಸಿದು ಬುಕ್ ಮಾಡಿದ್ರು ಟ್ರೈನ್. ಸೊ ಇವಾಗೇನೋ ಖಾಲಿ ಐತಿ, ಫುಲ್ ಬಾಗಲಕೋಟೆಗೆಲ್ಲ ಫುಲ್ ಆಗುತ್ತೆ. ಸೊ ಜರ್ನಿ ಒಳಗೆ ಇದು ಒಂದು ಟ್ರೈನ್ ಒಳಗೆ ಟ್ರೈನ್ ಜರ್ನಿ ಐತಿ ನಮ್ದು, ನಂದು ನಮ್ಮ ಪೃಥ್ವಿದ. ಫುಲ್ ಆಟ ಆಡೋಕೆ ಸ್ಟಾರ್ಟ್ ಮಾಡಂಗೆ ಇವಾಗೇನೋ ಫುಲ್ ಜರ್ನಿ ಹೆಂಗೆ ಕಳೀತಾನೋ ನೋಡ್ಬೇಕು. ಸೊ ಒಂಥರ ಖುಷಿನೂ ಐತಿ, ಒಂಥರ ಭಯನೂ ಐತಿ ಹೆಂಗೆ ಹೆಂಗೆ ಆಗುತ್ತೆ ಅಂತಂದು. ಸೊ ಅಲ್ಲಿ ತನಕ ನಮ್ಮ ತಾತ ಬಿಟ್ಟು ಬರಾಕೆ ಬರಾತಿದ್ರು, ಅಲ್ಲಿಂದ ಅಂಕಲ್ ಬರ್ತಾರೆ ಜೊತೆಗೆ. ಸೊ ಪೂರ್ತಿ ಬಿಟ್ಟು ಕಳ್ಸಕ್ಕೆ ಮನಸ್ಸಿದ್ದಿಲ್ಲ ನಮ್ಮ ತಾತಾಗ.
ಹಲೋ, ಏನು ಫೋನ್ ಹಚ್ಚಿಯಪ್ಪ? ದಿವಸ ದಿವಸ ಹಚ್ತಿ ಫೋನ್? ಫೋನ್ ಹಚ್ತಿಲ್ಲ? ಹ್ಮ್ ಫೋನ್ ಹಚ್ತಿಲ್ಲಪ್ಪ ನನಗೆ? ಫೋನ್ ಹಚ್ತಿಲ್ಲ? ಹ್ಮ್.
ಫುಲ್ ಟ್ರೈನ್ ಬಾಗಲಕೋಟೆಗೆ ತಲುಪಿದ ತಕ್ಷಣ ಅಲ್ಲಿ ನಮ್ಮ ಆಂಟಿ, ಅಂಕಲ್, ನಂದು ಎಲ್ಲರೂ ಬಂದುಬಿಟ್ಟಿದ್ರ ಪೃಥ್ವಿನ ಕಳಿಸ್ಕೊಡಕ್ಕೆ. ಸೊ ಎಲ್ಲರೂ ಬಾಯ್ ಮಾಡಾತಿದ್ರ, ಫುಲ್ ಖುಷಿ ಎಲ್ಲರಿಗೂ ಕಳಿಸ್ಕೊಡಕ್ಕೆ. ಸೊ ಒಂಥರ ಬೇಜಾರು ಇತ್ತು ಅವ್ರ ಕಡೆ. ಸೊ ಅವ್ರು ಇಳಿದ್ಬಿಟ್ಟ ಟ್ರೈನ್ಲಿಂತ್ರ ನನ್ನ ಕೈಯಾಗ ಕೊಡಾಕ ತಯಾರಿದ್ದಿಲ್ಲ, ನೀವು ಒಬ್ಬೇಕ್ನ ಹೋಗಂತ ಅನ್ನತ್ತಿದ್ರ. ಸೊ ಫುಲ್ ಖುಷಿ ಆಗ್ಬಿಡ್ತು ಅವ್ರನ್ನೆಲ್ಲರನ್ನೂ ಲಾಸ್ಟ್ ಟೈಮ್ ಬಾಯ್ ಹೇಳಕ್ಕೆ ಬಂದಿದ್ರು. ನಮ್ಮ ಅಂಕಲ್, ಆಂಟಿ, ಆಮೇಲೆ ತಾತ ಎಲ್ಲರೂ ಅವ್ರು ಅಲ್ಲೇ ಉಳ್ಕೊಂಡ್ರು. ನಾನು ನಮ್ಮ ಅಂಕಲ್ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಸೊ ಅಲ್ಲಿಂತ್ರ ಜರ್ನಿ ಸ್ಟಾರ್ಟ್ ಮಾಡಿದ ಕೂಡಲೇ ಪೃಥ್ವಿಗೆ ನಿದ್ದೆ ಬಂತು. ಸೊ ನಾ ಅಂಕಲ್ ಬಂದು ಬಂದವ್ರನ್ನ ಸರಿಯಾಗಿ ವ್ಯವಸ್ಥೆ ಮಾಡಿಕೊಟ್ರ, ಫುಲ್ ಜೋಳಿಗೆ ಎಲ್ಲ ಕಟ್ಟಿ ಪೃಥ್ವಿನ ಮಲಗಿಸಿದ್ವಿ. ಸೊ ಅಂಕಲ್ ಆಮೇಲೆ ಊಟ ಮಾಡ್ತೀನವ, ನೀವು ಊಟ ಮಾಡಂತಂದ್ರೆ ನಮ್ಮ ಆಂಟಿನೂ ಬುತ್ತಿ ಕೊಟ್ಟಿದ್ರು. ಸೊ ಫುಲ್ಲ ರೊಟ್ಟಿ, ಪಲ್ಯ, ಚಪಾತಿ, ಆಮೇಲೆ ಅವ್ರೆಕಾಳು ಪಲ್ಯ, ಹಿಟ್ಟಿನ ಪಲ್ಯ, ಮೊಸರನ್ನ ಎಲ್ಲನೂ ಮಸ್ತ್ ಕಟ್ಟಿದ್ರು ಬುತ್ತಿನ. ಸೊ ಅಂಕಲಿಗೆ ಮಾಡಂದೆ, ಬಟ್ ಅವ್ರು ನೀ ಫಸ್ಟ್ ಮಾಡಮ್ಮ, ನಾನು ಆಮೇಲೆ ಮಾಡ್ತೀನಿ, ಪೃಥ್ವಿನ ನಾನು ತೂಗ್ತೀನಿ ಅಂತಂದು ಅವರ ಹಿಡ್ಕೊಳ್ಳಂದ್ ಅವರ ತೂಗಾಕತ್ತಿದ್ರ ಪೃಥ್ವಿಗೆ. ಫುಲ್ ಎಲ್ಲ ಊಟ ಎಲ್ಲ ಮುಗಿಸಿ ಇನ್ನೇನು ಕುಂದ್ರುಕ ನಮ್ಮ ಪೃಥ್ವಿ ಕಡೆ ಒಬ್ಬ ಹೊಸ ಫ್ರೆಂಡ್ ಬಂದ್ಲು ರೀ. ಫುಲ್ ಖುಷಿ ಆಗ್ತಕಿ ನೋಡಿ. ನಮ್ಮ ಪೃಥ್ವಿಗೆ ಎಲ್ಲಿ ಹೋದ್ರು ಫ್ರೆಂಡ್ಸ್ ಕಮ್ಮಿನೇ ಇರಲ್ಲ, ಎಲ್ಲಿ ಹೋದಲ್ಲಿ ಸಿಕ್ಕಾಪಟ್ಟೆ ಫ್ರೆಂಡ್ಸ್ ಆಗ್ತಾರೆ. ಸೊ ಇವನ್ನ ನೋಡಿದ್ದ ತಡ ಆಕಿ ಅವ್ರ ಮಮ್ಮಿ ಪಪ್ಪನ ಬಿಟ್ಟು ನಮ್ಮ ಹತ್ರನ ಕೂತ್ಕೊಳಕ್ಕೆ ಬಂದ್ಲ ಫುಲ್.
ಇಲ್ಲಿ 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 ಅಪ್ಪಿ ಪೃಥ್ವಿ. ಹಾ ಹಾ.
ಹಲೋ ಪೃಥ್ವಿ, ಇಲ್ರಿ ಇಲ್ರಿ.
ಅಲ್ಲಿ ಅಲ್ಲಿ ಆಚೆ ಆಚೆ ಅಲ್ಲಿ ಅಲ್ಲಿ ಅಲ್ಲಿ
ಹಲೋ ಪೃಥ್ವಿರಾಜ್, ಅಲ್ಲಲ್ಲ ಇಲ್ಲಿ ಏನಪ್ಪ ಇವತ್ತು ಬಾಕ್ಸಿಂಗ್ ಬಾಕ್ಸಿಂಗ್ ಜೋಳಿಗೆ ಅಪ್ಪಿ ಇದು ಇದು. ಹಾಯಪ್ಪ ಇಲ್ಲ. ಹಾ ಪೃಥ್ವಿ ಇಲ್ಲಿ. Hi, good good boy.
So ಇದೇ ಥರ ಫುಲ್ ಜರ್ನಿನ ಎಂಜಾಯ್ ಮಾಡತ್ತಿದ್ವಿ. ಸೊ ನೈಟನ್ನು ಬೋರ್ ಆಗಲಿಲ್ಲ ಪೃಥ್ವಿ ಎದ್ದು ಆಡುವಾಗ. ಸೊ ಅವ್ನ ಫ್ರೆಂಡನು ಇದ್ಲಲ್ಲ, ಸೊ ಹಾಗಾಗಿ ಅವರು ಅವ್ರ ಮಮ್ಮಿ ಪಪ್ಪಾನು ಕರೆಯಾತಿದ್ರು ಮಲ್ಕೋಬಾ ಅಂತಂದು. ಬಟ್ ಆಕಿ ಇವ್ನು ಬಿಟ್ಟು ಹೋಗಕ್ಕೆ ತಯಾರಿದ್ದಿದ್ದಿಲ್ಲ. ಸೊ ಇಬ್ಬರು ಕೂಡಿ ಫುಲ್ ಮಸ್ತ್ ಆಟ ಆಡತ್ತಿದ್ರ.
Prithvi ಇಲ್ಲ.
ಅಂಕಲು ವೀಡಿಯೋ ಮಾಡತ್ತಿದ್ರ ವ್ಲಾಗಿಗೆ ಅಂತ ಹೇಳಿದ್ದಕ್ಕೆ ಖುಷಿಯಾಗಿ ವೀಡಿಯೋ ಮಾಡತ್ತಿದ್ರ. ಸೊ ನಮ್ಮ ಅಂಕಲ್ ಫುಲ್ ಕಂಫರ್ಟಬಲ್ ಆಗಿ ನಮ್ಗೆ ಜರ್ನಿ ಮಾಡೋಕೆ ಹೆಲ್ಪ್ ಮಾಡಿದ್ರು. ಸೊ ಫುಲ್ ಪೂರ್ತಿ ಅವ್ರ ತಾತನ ಜೊತೆ ಫುಲ್ ಆಟ ಆಡತ್ತಿದ್ನ ಪೃಥ್ವಿ. ಅವಂಗೆ ಆಟ ಇದ್ರೆ ಸಾಕು ಮುಗೀತು, ನಿದ್ದಿನ ಬೇಡ. ಸೊ ಮಲ್ಕೋತಾನೆ ಇಲ್ಲ ಅನ್ನೋದು ಡೌಟ್ ಇತ್ತು. ಸೊ ಜೋಳಿಗೆ ಅಂತೂ ಇತ್ತಲ್ಲ, ಹೆಂಗಿದ್ರು ಜೋಳಿಗೆ ಹಾಕಿ ತೂಗಿದ್ರೆ ಮಲ್ಕೊಂಡೇ ಬಿಡ್ತಿದ್ನ. ಸೊ ಹಾಗಾಗಿ ನೋ ಟೆನ್ಷನ್ ಇತ್ತು, ಆರಾಮ್ಸೆ ಜರ್ನಿ ಮಾಡ್ಬೋದು ಅಂತಂದು ಧೈರ್ಯ ಬಂದೈತಿ ಇವಾಗಂತೂ. ಸೊ ಟ್ರೈನ್ ಹೋಗುವಾಗ ಮನ್ಯಾಗ ಕುಂತಂಗೆ ಅನಿಸ್ತಿತ್ತು. ಜೋ ಫ ರಾತ್ರಿ ನಾವೆಲ್ಲರೂ ಮಲಗಿಂದ ಅದು ಸ್ಪೀಡಾಗಿ ಹೋಗಿತ್ತು, ಬಟ್ ನಾರ್ಮಲಾಗಿ ಹೋಗಾಕತ್ತಿತ್ತಲ್ಲ ಟ್ರೈನ, ಅಷ್ಟೇನು ಫೀಲ್ ಆಗೋವಲ್ದಾಗಿತ್ತು. ಸೊ ಪೂರ್ತಿ ಎಲ್ಲ ಅವ್ನ ಆಟ ಸಾಮಾನು ಆಲ್ಮೋಸ್ಟ್ ನಾನು ಹ್ಯಾಂಡ್ ಬ್ಯಾಗ್ ಒಳಗೆ ಇಟ್ಕೊಂಡಿದ್ನಿ ಪಟ್ಟನ್ ತೆಗೆದು ಕೊಡಾಕ. ಸೊ ಎಲ್ಲ ಥರ ಕ್ಯೂಬ್ಸ್ ಅದನ್ನೆಲ್ಲ ತೊಗೊಂಬಂದಿದ್ನಿ. ಸೊ ಅವಳಿಗೂ ನೋಡಿ ಅವನ್ನೆಲ್ಲ ತೊಗೊಂಡು ಆಟ ಆಡೋಕೆ ಸ್ಟಾರ್ಟ್ ಮಾಡಿದ್ಲು ಪೃಥ್ವಿ ಜೊತೆ. ಪೂರ್ತಿ ಬೆಂಗಳೂರು ಹುಡುಗಿ ಆಕಿ. ಸೊ ಬ ಇಲ್ಲಿಂತ್ರನ ಜರ್ನಿ ಮಾಡತ್ತಿದ್ರು ಅವ್ರು ಬೆಂಗಳೂರಿಗೆ. ಅವ್ರ ಪಪ್ಪ ಮಮ್ಮಿ ಪೂರ್ತಿ ಆರಾಮ್ಸೆ ಈಗ ಆಡಕ್ಕೆ ಬಿಡ ಅಂತಂದು ಫುಲ್ ಆರಾಮ್ ರೆಸ್ಟ್ ಮಾಡತ್ತಿದ್ರು. ಆಲ್ಮೋಸ್ಟ್ ಎಲ್ಲರೂ ಅವ್ರವ್ರ ಸೀಟ್ ಒಳಗೆ ಮಲ್ಕೊಂಡಿದ್ರು. ನಾನು ನಾವೇ ಅಷ್ಟೇ ಕುಂತಿದ್ವಿ ಹಂಗೆ ಇವ್ರು ಆಟ ಆಡೋ ಸಲುವಾಗಿ. ಸೊ ನಂದು ಕೆಳಗೆ ಬಂದಿತ್ತು ಸೀಟ, ಅಂಕಲ್ದು ನಡು ಬಂದಿತ್ತು ಮಿಡಲ್ ಸೀಟ. ಸೊ ಲೇಟಾಗಿ ಮಲಗಿದ್ರೆ ಆಯ್ತು ಅಂತಂದು ಇವ್ನ ಆಟ ಆಡ್ಸ್ಕೊತ ಕೂತಿದ್ವಿ. ಸೊ ಪೂರ್ತಿ ಮಲ್ಕೊಂಡು ಆಟ ಆಡೋದು, ಕೆಳಗೆಲ್ಲ ಅದೆಲ್ಲ ಚಿಕ್ಕಿ ಚಿಕ್ಕಿ ಕಾಣಿಸ್ತೈತಲ್ಲ, ಕೆಳಗೆ ನೆಲಕ್ಕೆ ಕೂತು ಆಟ ಆಡ್ತೀನಿ ಅಂತಂದು ಓಡಾಡತ್ತಿದ್ನ. ಬಟ್ ಭಾಳ ಹೊಲಸೈತಿ ಅಂತಂದು ನಾನು ಕಾಲು ಮೇಲೆ ಹಾಕೊಂಡು ಕುಂತಿದ್ನಿ. ಅವನಿಗೆ ಕೆಳಗೆ ಕುಂತು ಆಡಿನ ರೂಢಿ ಅಲ್ಲ, ಸೊ ಹಾಗಾಗಿ ಕೆಳಗೆ ಕೂತ ಹಿಂಗೆ ಬಡಿಯೋದು ಮಾಡೋದು ಎಲ್ಲ ಮಾಡೋ ಕಿತ್ಬಿ ಕೆಳಗೆ. ಅದ್ರ ಸಲುವಾಗಿ ನಾ ಬ್ಯಾಡಪ್ಪ ಇಲ್ಲೇ ಆಡು ಅಂತಂದು ಕರ್ಕೊಂಡು ಅಲ್ಲಿ ಕುಂದ್ರಸೋದು ಇಲ್ಲಿ ಕುಂದ್ರಸೋದು ಹಿಂಗೆ ಟೈಮ್ ಪಾಸ್ ಮಾಡ್ಕೋತ ಹೊಂಟಿದ್ನಿ. ಸೊ ಇಡೀ ಒಂದು ದಿನ ನಿದ್ದಿನೇ ಇಲ್ಲ ಅಂತಲೇ ಹೇಳ್ಬೋದು ಟ್ರೈನ್ನಾಗ. ಪೂರ್ತಿ ಒಂದು ರಾತ್ರಿ ನಿದ್ದಿನೇ ಇಲ್ಲ ನನಗೆ. ನಮ್ಮ ಪೃಥ್ವಿದ ಇದಂತೂ ಫಸ್ಟ್ ಟ್ರೈನ್ ಜರ್ನಿ ಆಗಿತ್ತು. ಪೂ ಸೊ ಪೂರ್ತಿ ಮೆಮೊರೇಬಲ್ ಆಗಿ ಮಾಡ್ಬೇಕಂತಂದು ಆಸೆ ಇತ್ತು. ಸೊ ಅದಕ್ಕಾಗಿ ಎಲ್ಲ ಕಡೆ ಅವನಿಗೆ ಕರ್ಕೊಂಡೋಗಿ ಆಟ ಆಡ್ಸೋದು ಮಾಡಿದೆ. ಇಡೀ ಫುಲ್ ಟ್ರೈನ್ ತುಂಬ ಅಡ್ಡಾಡ್ತಿದ್ದೆ, ಆ ಕಡೆ ಈ ಕಡೆ ವಾಕಿಂಗ್ ಮಾಡತ್ತಿದ್ನಿ ಅವ್ನು ಕರ್ಕೊಂಡೋಗಿ. ಅಲ್ಲಿದ್ದವರೆಲ್ಲರೂ ಮಾತಾಡ್ಸತ್ತಿದ್ರು. ಆ ಇಡೀ ಒಂದು ಕಂಪಾರ್ಟ್ಮೆಂಟ್ ಒಳಗೆ ಇವನೇ ಒಬ್ಬ ಸಣ್ಣ ಹುಡುಗ ಆಗಿದ್ನಲ್ಲ, ಅದ್ರ ಸಲುವಾಗಿ ಎಲ್ಲರೂ ಕ್ಯೂಟ್ ಕ್ಯೂಟಾಗಿ ಮಾತಾಡ್ಸತ್ತಿದ್ರು. ಸೊ ಆಲ್ಮೋಸ್ಟ್ ಇವನಿಗೆ ತೂಗಿ ತೂಗಿ ಮಲಗಿಸೋತಲೆ ನನ್ನ ಕೈ ನೋಡ್ರಿ ಫುಲ್ ರ್ಯಾಷಸ್ ಬಂದ್ಬಿಡ್ತು, ಕೈಯೆಲ್ಲ ಬ್ಯಾನಾಗಿ ಹೋತು. ಫೈನಲಿ ಇವ ಮಲ್ಕೊಂಡ. ಸ್ವಲ್ಪ ತೂಗ ಗಾವ್ ಹಾಕಿದ್ದಿಲ್ಲ, ಬಟ್ ತೂಗ್ಲೇಬೇಕಾ, ಇದೊಂದು ಅದೊಂದು ರೂಢಿ ಕಲ್ಕೊಂಡ್ಬಿಟ್ಟಾನವ.
ಸೊ ಫೈನಲಿ ಎಲ್ಲರೂ ಮಲ್ಕೊಂಡ್ರು. ಲೈಟ್ಸ್ ಎಲ್ಲ ಆಫ್ ಮಾಡಿಬಿಡ್ತಾರೆ. ಎಲ್ಲರೂ ಮಲ್ಕೊಂಡ್ಮೇಲೆ ಫುಲ್ ಎ ಸಿ ಎಲ್ಲ ಆನ್ ಮಾಡಿಬಿಡ್ತಾರೆ. ಸೊ ಹಾಗಾಗಿ ಫುಲ್ ಸೈಲೆಂಟಾಗಿ ಮಲ್ಕೊಂಡ್ಬಿಡ್ತಾರೆ. ಫುಲ್ ಹಾಸ್ಟೆಲ್ ಟೈಪ ಎಲ್ಲ ಕಾಟ್ ಇರ್ತಾವಲ್ಲ, ಹಂಗೆ ಇಲ್ಲೆಲ್ಲರೂ ಸೀಟ್ ಮೇಲೆ ಎಲ್ಲರೂ ತಮ್ಮ ತಮ್ಮ ಸೀಟ್ ಒಳಗೆ ಮಲ್ಕೊಂಬಿಟ್ಟಾರ ಮಲ್ಕೊಂಬಿಡ್ತಾರೆ. ಸೊ ನಂದು ಕೆಳಗೆ ಬಂದಿದ್ರಿಂದ ಸೀಟ ನಾನು ನಮ್ಮ ಪೃಥ್ವಿಗೆ ಕೆಳಗೆ ತೊಗೊಂಡು ಜೋಳ್ಗಿಗಿಂತ. ಸೊ ಅವ ನೋಡ್ರಿ ಪೂರ್ತಿ ಸೀಟ್ ತುಂಬಾನೇ ಮಲ್ಕೊಂಬಿಟ್ನ, ನಂಗೆ ಜಾಗನೇ ಇದ್ದಿದ್ದಿಲ್ಲ. ನಾ ಹೇಳಿದ್ನಲ್ಲ ನಿಮಗೆ, ಇಡೀ ರಾತ್ರಿ ನಿದ್ದಿನೇ ಇಲ್ಲ ನನಗೆ. ಸೊ ನಮ್ಮ ಅಂಕಲ್ ಕೂಡ ರೆಸ್ಟ್ ಮಾಡಿದ್ರು, ರೆಸ್ಟ್ ಮಾಡಾತಿದ್ರು ರಾತ್ರಿ ಎಲ್ಲ. ಸೊ ಇಡೀ ದಿನ ಅವ್ರಿಗೂ ಸುಸ್ತಾಗಿತ್ತಂತ, ಸೊ ಹಾಗಾಗಿ ಮಲ್ಕೊಂಡ್ರೆ. ಪೂರ್ತಿ ಹೊರಗಡೆ ಫುಲ್ ಕತ್ಲಾಗೈತೆ ನೋಡ್ರಿ ಇವಾಗತ್ರು. ಸೊ ಹುಬ್ಳಿ ಸ್ಟೇಷನ್ ಬಂತ. ಹುಬ್ಳಿ ಸ್ಟೇಷನ್ ಬರೋಷ್ಟೊತ್ತಿಗೆ ಎಲ್ಲರೂ ಮಲ್ಕೊಂಡ್ಬಿಟ್ಟಿದ್ರು ಆಲ್ಮೋಸ್ಟ್. ಸೊ ಸ್ಟೇಷನ್ ಒಳಗೂ ಫುಲ್ ಖಾಲಿ ಖಾಲಿ, ಯಾರೂ ಇದ್ದಿದ್ದಿಲ್ಲ, ಜನನೇ ಇದ್ದಿದ್ದಿಲ್ಲ. ಅಲ್ಲೊಂದಿಷ್ಟು ಜನ ಪ್ಯಾಸೆಂಜರ್ ಹತ್ಕೊಂಡ್ರು ಖರೆ, ಬಟ್ ಆಲ್ಮೋಸ್ಟ್ ಖಾಲಿನೇ ಇತ್ತು ಸ್ಟೇಷನ್. ಟ್ರೈನ್ ಸ್ವಲ್ಪ ಸ್ಲೋ ಆಗಿ ಹೊಂಟಿದ್ರಿಂದ ಏನೂ ಸೌಂಡ್ ಇದ್ದಿದ್ದಿಲ್ಲಲ್ಲ. So almost three A C compartment ಒಳಗೆ ಏನೂ ಸೌಂಡ್ ಡಿಸ್ಟರ್ಬ್ ಬರೋದಿಲ್ಲ. ಸೊ ಹಾಗಾಗಿ ನಮ್ಮ ಪೃಥ್ವಿ ಆರಾಮ್ಸೆ ಮಲ್ಕೊಂಡಿದ್ನ. ಸೊ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೊಂಡು ಅಲ್ಲೇ ಮಲ್ಕೊಳಕ್ಕೆ ಟ್ರೈ ಮಾಡತ್ತಿದ್ದೆ, ಬಟ್ ಗಾವ್ ಆಗಾಕತ್ತಿದ್ದಿಲ್ಲ ನನಗೆ. ಸೊ ಹಂಗೋ ಹಿಂಗೋ ಮಾಡಿ ಸ್ವಲ್ಪ ಕುಂತು ಮಲ್ಕೊಂಡು, ಹಂಗೆ ನಿಂತು ಮಲ್ಕೊಂಡು, ಸ್ವಲ್ಪ ಟೆನ್ಷನ್ ಇರುತ್ತಲ್ಲ ಸಣ್ಣ ಪಾಪುನ ಕರ್ಕೊಂಡು ಹೋಗುವಾಗ. ಸೊ ಅಷ್ಟೇನು ಟೆನ್ಷನ್ ಇರಲಿಲ್ಲ ಖರೆ, ಬಟ್ ಜಾಗ ಇದ್ದಿದ್ದಿಲ್ಲ ಮಲ್ಕೊಳ್ಳೋಕೆ, ಇದು ಫ್ಯಾಕ್ಟ್. ಬಟ್ ಅವನಾದರೂ ನಿದ್ದೆ ಮಾಡಿದ್ರೆ ನಾಳೆ ಬೆಳಗ್ಗೆ ಸ್ವಲ್ಪ ಇಡೀ ದಿನ ಕರ್ಕೋಬೇಕಿತ್ತಲ್ಲ, ಸ್ವಲ್ಪ ಟೈಮ್ ಸಿಗುತ್ತಂತ ನಾನು ಆರಾಮ್ಸೆ ನಿದ್ದೆ ಮಾಡ್ಸತ್ತಿದ್ನಿ. ಸೊ ನಾನು ಹಂಗೆ ತೂಗಿ ತೂಗಿ ಕೈಯೆಲ್ಲ ಬ್ಯಾನ್ ಆಗ್ತಿದ್ದು. ಸೊ ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊಳತ್ತಿದ್ನಿ, ವೀಡಿಯೋಸ್ ಎಲ್ಲ ಮಾಡ್ಕೋತ ಎಡಿಟ್ ಮಾಡೋಕ್ಕೂ ಟೈಮ್ ಇದ್ದಿದ್ದಿಲ್ಲ. ಸೊ ಬೆಳಗ್ಗೆ ಎಲ್ಲ ಆಯಿತು. ಸೊ ಫುಲ್ ಎದ್ದ ಕೂಡಲೇ ಬೆಳಗ್ಗೆ ಬೆಳಗ್ಗೆನೇ ಐದು ಗಂಟೆಗೆ ಹೋಗಿ ಫುಲ್ ಫ್ರೆಶ್ ಅಪ್ ಆಗಿ ತಲೆ ಎಲ್ಲ ಬಾಚ್ಕೊಂಡು ರೆಡಿ ಆದೆ. ಸೊ ನಿದ್ದೆ ಅಂತೂ ಇದ್ದಿದ್ದಿಲ್ಲ, ಅಟ್ಲೀಸ್ಟ್ ಚೆಂದಾಗಿ ರೆಡಿ ಆದ್ರೆ ಒಂದು ಸ್ವಲ್ಪ ಮೋಟಿವೇಶನ್ ಬರ್ತೈತೆ ಅಂತಂದು ರೆಡಿ ಆದ್ನಿ. ಸೊ ಆಲ್ಮೋಸ್ಟ್ ಇನ್ನೇನು ಬೆಂಗಳೂರು ಯಶವಂತಪುರ ಸ್ಟೇಷನ್ ಬಂತು. ಎಲ್ಲರೂ ಆಲ್ಮೋಸ್ಟ್ ಎಲ್ಲರೂ ಹೋಗಿ ಬಾಗ್ಲಿಗೆ ನಿಂದ್ರಾತಿದ್ರು. ಬಟ್ ಅಂಕಲ್ ಹೇಳಿದ್ರು ಎಲ್ಲರೂ ಆರಾಮ್ಸೆ ಇಳಿಲವ, ಆಮೇಲೆ ನಾವು ಇಳಿನು ಆರಾಮ್ಸೆ ಮಲ್ಕೊಳ್ಳಿ ಅವ ಅಂತಂದು. ಸೊ ನಾವೆಲ್ಲರೂ ಅವರೆಲ್ಲರೂ ಇಳಿದಾದ್ಮೇಲೆ ಸಾವಕಾಶ ಎಲ್ಲನೂ ಬ್ಯಾಗೆಲ್ಲ ತೊಗೊಂಡು ನಾವು ಸ್ಟೇಷನ್ನ ಬಿಟ್ಟು ಹೊರಗೆ ಹೋಗಾಕತ್ತಿದ್ವಿ ನಾಷ್ಟ ಮಾಡ್ಬೇಕಂತಂದು. ಸೊ ಪಾಪ ಅಂಕಲೇನೆ ಎಲ್ಲನೂ ಲಗೇಜ್ ಅವರ ತೊಗೊಂಡು ಹೋಗಾಕತ್ತಿದ್ರು ನಮ್ಮ ಅಂಕಲ. ಬಟ್ ನನಗೆ ಒಂದು ಹ್ಯಾಂಡ್ ಬ್ಯಾಗ್ ಅಷ್ಟೇ, ಪೃಥ್ವಿನ ನಾ ಅಷ್ಟೇ. ಬಟ್ ಅಂಕಲ್ನೇ ಎಲ್ಲನೂ ಲಗೇಜ್ ಎಲ್ಲ ಅದನ್ನೂ ನನ್ನ ಕೈಯಾಗ ಕೊಡು ಅನ್ನತ್ತಿದ್ರು. ಬಟ್ ನಾನು ಅವರು ಭಾಳ ಆಗ್ತವೆ ಲಗೇಜ್ ಅಂತ ನಾನು ಒಂದು ಇಟ್ಕೊಂಡಿದ್ನಿ. ಬಟ್ ಅಂಕಲ್ ಮಾತ್ರ ಸಖತ್ತಾಗಿ ಜರ್ನಿ ಮಾಡತ್ತಿದ್ವಿ ನಾವು ಮೂರು ಜನ ಕೂಡಿ. ಸೊ ಏನೂ ನಮಗೆ ಟೆನ್ಷನ್ ಇದ್ದಿದ್ದಿಲ್ಲ ಅಂಕಲ್ ಇದ್ದಿದ್ದರಿಂದ, ಆರಾಮ್ಸೆ ಕರ್ಕೊಂಡು ಹೋದ್ರು ಅಂತಲೇ ಹೇಳ್ತೀನಿ ನಾನು. ಫುಲ್ ಎಕ್ಸಲೇಟ್ರ್ ಒಳಗೆ ಕೆಳಗೆ ಹೋದ್ವಿ. ಫಸ್ಟ್ ಬೆಳಗ್ಗೆ ಎಂಟು ಗಂಟೆ ಅಷ್ಟೊತ್ತಿಗೆ ನಾವು ಬೆಂಗಳೂರು ಸ್ಟೇಷನ್ನ ತಲುಪಿದ್ವಿ. ಅಲ್ಲಿ ಹೋಗಿ ಒಂದು ಸ್ವಲ್ಪ ನಾಷ್ಟ ಮಾಡ್ಸುನು, ಪೃಥ್ವಿಗೂ ತಿನ್ಸುನು, ನಾವು ನಾಷ್ಟ ಮಾಡೋಣ ಅಂತ ಅಂದ್ಕೊಂಡು ಒಂದು ಅಲ್ಲೇ ಕೆಳಗೆ ಸ್ಟೇಷನ್ ಹತ್ರ ಇರೋ ಒಂದು ಹೋಟೆಲಿಗೆ ಹೋದ್ವಿ. ಅಂಕಲ್ ನಾಷ್ಟ ತರಾಕ ಹೋಗಿದ್ರು. ಸೊ ಇಡ್ಲಿನ ಸಿರಾನ ತೊಗೊಂಬಂದಿದ್ರು ಅವನಿಗೆ ಅಂತಂದು. ಸೊ ಇಡ್ಲಿ ಒಂದು ಅರ್ಧ ಇಡ್ಲಿ ಅಷ್ಟೇ ತಿಂದ. ಸೊ ತಿನ್ನಾಕ ಒಲ್ಲಾಗಿತ್ತು ಅವನಿಗೆ, ಜರ್ನಿ ಮಾಡಿ ಒಂಥರ ಒಂಥರ ಆಗ್ಬಿಟ್ಟಿದ್ನ ಅವಂಗ. ಸೊ ಹೊಸದಾಗೆಲ್ಲ ಫಸ್ಟ್ ಜರ್ನಿ ಎಲ್ಲ, ಅದಕ್ಕೆ ಸ್ವಲ್ಪ ಸ್ವಲ್ಪ ತಿಂದ. ಸೊ ಅಷ್ಟರೊಳಗೆ ನಮ್ಮ ಅಣ್ಣನೂ ಬಂದ. ಅಣ್ಣಗೆ ಹೇಳಿದ್ದೆ ಬಾ ಅಣ್ಣ ನಂಗೆ ಭೇಟಿಯಾಗಿ ಹೋಗು ಅಂತಂದು. ಸೊ ಆಫೀಸ್ ಕೆಲಸ ಇದ್ರೂ ಬೆ ಸ್ವಲ್ಪ ಟೈಮ್ ಮಾಡ್ಕೊಂಡು ನನ್ನ ಸಲುವಾಗಿ ಬಂದ, ಬಸ್ಸೆಲ್ಲ ಏರ್ಪೋರ್ಟ್ ಬಸ್ ಹತ್ತಿರಿಸಿ ಹೋದ್ನ ಅಣ್ಣ. ಇನ್ನು ನೆಕ್ಸ್ಟ್ ನಮ್ಮ ಒಂದು ಫ್ಲೈಟ್ ಜರ್ನಿನ ನೆಕ್ಸ್ಟ್ ವ್ಲಾಗ್ನಾಗ ತೋರಿಸ್ತೀನಿ ನಿಮಗೆ. ಸೊ ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗೈತಿ ಅಂತ ಅನ್ಕೋತೀನಿ. Thanks for watching, bye. Next ವ್ಲಾಗ್ನಾಗ ಸಿಗೋಣ್ರಿ.